ಕಳೆದ ಹನ್ನೊಂದು ವರ್ಷದಿಂದ ನಿರಂತರವಾಗಿ ಸುರತ್ಕಲ್ ಪರಿಸರದಲ್ಲಿ ನಡೆಸಿಕೊಂಡು ಬರ್ತಾ ಇದ್ದೇವೆ. ಅದರ ಬಗ್ಗೆ ಒಂದಷ್ಟು ಮಾಹಿತಿಗಳನ್ನು ತಮ್ಮ ಜೊತೆಯಲ್ಲಿ ಹಂಚಿಕೊಳ್ಳಿಕ್ಕೋಸ್ಕರ ಈ ಪತ್ರಿಕಾಗೋಷ್ಠಿಯನ್ನು ಇವತ್ತು ಕರೆದಿರುವಂಥದ್ದು. ಬಹಳ ಸಂತೋಷ ಆಗ್ತಾ ಇದೆ. ಕಳೆದ ಹನ್ನೊಂದು ವರ್ಷಗಳಿಂದ ನಿರಂತರವಾಗಿ ಯಾವೊಂದು ಸಮಾಜದ ಮಧ್ಯೆ ಸೈನಿಕರ ಬಗ್ಗೆ ಜಾಗೃತಿಯನ್ನು, ಗೌರವವನ್ನು ಉಂಟು ಮಾಡಬೇಕು, ವಿದ್ಯಾರ್ಥಿಗಳಲ್ಲಿ ದೇಶಭಕ್ತಿಯನ್ನು ಹೆಚ್ಚಿಸುವುದಕ್ಕೋಸ್ಕರ ಸೈನ್ಯದ ಬಗ್ಗೆ ಮಾಹಿತಿಯನ್ನು ಹಂಚಿಕೊಳ್ಳುವುದಕ್ಕೋಸ್ಕರ ಅವರಿಗೆ ಉಚಿತವಾಗಿ ಪುಸ್ತಕಗಳನ್ನು ನೀಡಿ ಅವರಿಗೆ ಭಾಷಣ ಮತ್ತು ಪ್ರಬಂಧ ಸ್ಪರ್ಧೆಯನ್ನು ಜೋಡಿಸಿಕೊಳ್ಳಬೇಕು. ಯಾವ ಸೈನಿಕ ಕುಟುಂಬಗಳು ಬೇರೆ ಬೇರೆ ಕಾರಣಗಳಿಂದ ಒಂದಷ್ಟು ಸಮಸ್ಯೆಯಲ್ಲಿದೆ, ಆ ಸೈನಿಕ ಕುಟುಂಬಗಳ ಜೊತೆಯಲ್ಲೂ ಒಂದಷ್ಟು ನಿಂತುಕೊಳ್ಳುವಂತ ಕೆಲಸವನ್ನು ಮಾಡಬೇಕು. ಈ ರೀತಿ ಒಂದಷ್ಟು ರಚನಾತ್ಮಕ ಕಾರ್ಯವನ್ನು ಯೋಚನೆ ಮಾಡಿಕೊಂಡು ಏನು ಕಳೆದ ಹನ್ನೊಂದು ವರ್ಷಗಳಿಂದ ನಿರಂತರವಾಗಿ ಮಾಡ್ತಾ ಇದ್ದೇವೆ. ಅದರದ್ದು ಒಂದಷ್ಟು ಫಲಗಳು ಇವತ್ತು ನಮ್ಮ ಕಣ್ಣು ಮುಂದೆ ಕಾಣ್ತಾ ಇದೆ. ಯಾಕೆ ಹೇಳ್ತಾ ಇದ್ದೀನಿ ಅಂತ ಕೇಳಿದ್ರೆ, ಮೊನ್ನೆಯ ಸ್ಪರ್ಧೆಯ ಸಂದರ್ಭದಲ್ಲಿ ಕೂಡ ಒಂದಷ್ಟು ಶಾಲೆಗಳಿಂದ ನಮಗೆ ಬೇಡಿಕೆ ಬಂತು, ಸೈನ್ಯಕ್ಕೆ ಸೇರುವ ಬಗ್ಗೆ, ಸೈನ್ಯದ ಬಗ್ಗೆ ಇನ್ನಷ್ಟು ವಿಚಾರಗಳನ್ನು ಹಂಚಿಕೊಳ್ಳಿಕ್ಕೆ ಶಾಲೆಯಲ್ಲಿ ನಾವೇನಾದ್ರೂ ಕಾರ್ಯಕ್ರಮಗಳನ್ನು ಜೋಡಿಸಿಕೊಂಡ್ರೆ ನೀವು ಅದಕ್ಕೆ ಸಂಪನ್ಮೂಲ ವ್ಯಕ್ತಿಗಳನ್ನು ಕಳಿಸಿಕೊಡಬಹುದಾ, ನಿವೃತ್ತ ಸೈನಿಕರು ನಮಗೆ ಜೋಡಿಸಿಕೊಡಬಹುದು ಅನ್ನುವಂಥದ್ದು ಬೇಡಿಕೆ ಬಂತು. ನಮ್ದು ಮೊದಲ ಗುರಿ ಇದ್ದದ್ದು ಇದುವೇ, ವಿದ್ಯಾರ್ಥಿ ದೆಸೆಯಲ್ಲಿ ಸೈನ್ಯಕ್ಕೆ ಸೇರುವ ಬಗ್ಗೆ ಆಸಕ್ತಿಯನ್ನು ಹೆಚ್ಚಿಸಬೇಕು ಅಂತ ಹೇಳಿಕೊಂಡು ಅವರು ಹೇಳುವ ಪ್ರಕಾರ ಒಂದಷ್ಟು ವಿದ್ಯಾರ್ಥಿಗಳು ಕೇಳ್ತಾ ಇದ್ದಾರೆ ನಮ್ಮ ನಮ್ಮ ಜೊತೆಯಲ್ಲಿ ಸೈನ್ಯಕ್ಕೆ ಸೇರುವ ಬಗ್ಗೆ ಹೇಗೆ ಅಂತ ಹೇಳಿಕೊಂಡು, ನಮ್ಮ ಹತ್ರ ಮಾಹಿತಿಯನ್ನು ಹಂಚಿಕೊಳ್ಳಿಕ್ಕೆ ಸಾಧ್ಯ ಆಗ್ತಾ ಇಲ್ಲ, ಅದಕ್ಕೆ ಬೇಕು ಅಂತ ಹೇಳಿಕೊಂಡು, ಅದು ಮೊದಲ ಜಾಗೃತಿ ಅಂತ ಹೇಳಿ ತಿಳ್ಕೊಳ್ಳಿಕ್ಕೆ ಬಯಸ್ತೇನೆ ನಾನು. ಎರಡನೇದ್ದು, ಯಾವ ಕ್ಯಾಪ್ಟನ್ ಎಂ ವಿ ಪ್ರಾಂಜಲ್ ಭಯೋತ್ಪಾದಕರ ಜೊತೆ ಹೋರಾಟ ಮಾಡಿಕೊಂಡು ಹುತಾತ್ಮ ಆಗ್ತಾನೆ, ಅಮರ ಆಗ್ತಾನೆ. ನಾವು ಯಾವಾಗ ಒಂದು ಬೇಡಿಕೆಯನ್ನು ಇಲ್ಲಿನ ಮಹಾನಗರ ಪಾಲಿಕೆಯ ಮೇಯರ್ ಅವರ ಮುಂದೆ ಇಟ್ವಿ ಮತ್ತೆ ಕರೆ ಕೊಟ್ವಿ, ಸುರತ್ಕಲ್ ಜಂಕ್ಷನ್ ನಲ್ಲಿ ಹುತಾತ್ಮ ಕ್ಯಾಪ್ಟನ್ ಎಂ ವಿ ಪ್ರಾಂಜಲ್ ಯಾರು ಶೌರ್ಯ ಚಕ್ರವನ್ನು ಕೂಡ ಆ ಪ್ರಶಸ್ತಿ ಕೂಡ ಭಾಜನ ಆದ, ಬಹಳ ದೊಡ್ಡ ಪ್ರಶಸ್ತಿ ಅದು, ಸಾಧಾರಣ ಪ್ರಶಸ್ತಿ ಅಲ್ಲ. ಅವನ ಪುತ್ಥಳಿಯನ್ನು ಸುರತ್ಕಲ್ನಲ್ಲಿ ಜಂಕ್ಷನ್ ನಲ್ಲಿ ಸ್ಥಾಪಿಸಬೇಕು ಅಂತ ಹೇಳಿಕೊಂಡು ನಾವು ಬೇಡಿಕೆ ಇಟ್ಟು ಉಳಿದ ಸಂಘ ಸಂಸ್ಥೆಗಳಿಗೆ ಕರೆಯನ್ನು ಕೊಟ್ವಿ, ಎಲ್ಲರೂ ಇದಕ್ಕೆ ಕೈ ಜೋಡಿಸಬೇಕು ಅಂತ ಹೇಳಿಕೊಂಡು ಪ್ರತಿಷ್ಠಿತ ಸಂಘ ಸಂಸ್ಥೆಗಳು, ಲಯನ್ಸ್ ಕ್ಲಬ್ ಇರ್ಬೋದು, ರೋಟರಿ ಅವರು ಇರ್ಬೋದು, ಬಂಟರ ಸಂಘ ಇರ್ಬೋದು, ಬಿಲ್ಲವ ಸಂಘ ಇರ್ಬೋದು, ಬ್ರಾಹ್ಮಣ ಸಮಾಜದ ಸಂಘಟನೆಗಳಿರ್ಬೋದು, ಸುಮಾರು ಹದಿನೆಂಟು ಹತ್ತೊಂಬತ್ತು ಸಂಘ ಸಂಸ್ಥೆಗಳು ಇದಕ್ಕೆ ನಮಗೆ ಪೂರಕವಾಗಿ ಮಹಾನಗರ ಪಾಲಿಕೆಗೆ, ಶಾಸಕರಿಗೆ ಅವರ ಕಡೆಯಿಂದ ಅದು ರಿಕ್ಷಾ ಚಾಲಕರ ಯೂನಿಯನ್ ಇರ್ಬೋದು, ಕಾರ್ ಚಾಲಕರದ್ದು ಇರ್ಬೋದು, ಎಲ್ಲ ಎಲ್ಲ ವರ್ಗದ ಸಮಾಜದವರು ಕೂಡ ನಮಗೆ ಪೂರಕವಾಗಿ ಮನವಿಯನ್ನು ಕೊಟ್ಟು ಅದರ ಒಂದು ಪ್ರತಿಯನ್ನು ನಮಗೆ ಕೂಡ ಕೊಟ್ಟಿದ್ದಾರೆ. ಅದರ ಅರ್ಥ ಸಮಾಜದಲ್ಲಿ ಕೂಡ ಸೈನ್ಯದ ಬಗ್ಗೆ ಜಾಗೃತಿ, ಈ ದೇಶಕ್ಕೋಸ್ಕರ ಬಲಿದಾನ ಆದ ಸೈನಿಕರಿಗೆ ಗೌರವ ಕೊಡುವಂಥದ್ದನ್ನು ಇದನ್ನು ನಾವು ಮಾಡಬೇಕು, ನಮ್ದು ಜವಾಬ್ದಾರಿ ಅಂತ ಹೇಳಿಕೊಂಡು ಪ್ರತಿಯೊಂದು ಸಂಘ ಸಂಸ್ಥೆಗಳು ಕೂಡ ಇವತ್ತು ಭಾವಿಸಿಕೊಂಡು ನಮ್ಮ ಜೊತೆ ಕೈ ಜೋಡಿಸಿ ಅಂತ ಹೇಳಿ ಕೂಡ ಬಹಳ ಸಂತೋಷ ಆಗ್ತದೆ ನಮ್ದು ಇದೇ ಇದೇ ದೃಷ್ಟಿಯಿಂದ. ಅನಂತರ ಜೋಡಣೆ ಆದ ಯಾವ ಸೈನಿಕ ಕಲ್ಯಾಣ ನಿಧಿ ಕಳೆದ ಎರಡು ಮೂರು ವರ್ಷಗಳಿಂದ ನಿರಂತರವಾಗಿ ಐದು ಲಕ್ಷ ರೂಪಾಯಿ ಮೊತ್ತವನ್ನು ನಾವು ತೆಗೆದಿಡುವುದರಲ್ಲಿ ಅದಕ್ಕೆ ಕೊಡ್ತಾ ಇದ್ದೇವೆ. ಈ ವರ್ಷ ಕೂಡ ಹೆಚ್ಚುವರಿ ಕಾರ್ಯಕ್ರಮಗಳು ಬಂದ್ರು, ಜೋಡಣೆ ಆದ್ರೂ ಕಳೆದ ವರ್ಷದಿಂದ ಯಾವೊಂದು ಅಮರ್ ಜವಾನ್ ಜ್ಯೋತಿ ಹೆಸರಲ್ಲಿ ನಮ್ಮ ಯಾತ್ರೆ ನಡೀತಾ ಇತ್ತು, ಮೆರವಣಿಗೆ ದ್ವಿಚಕ್ರ ವಾಹನ ಜಾಥಾ ನಡೀತಾ ಇತ್ತು, ಅದು ಯಶಸ್ವಿಯಾಗಿ ನಡೆಯಿತು. ಅಮರ್ ಜವಾನ್ ಜ್ಯೋತಿ ಜೊತೆಯಲ್ಲಿ ಈ ಸರಿ ಪ್ರಾಂಜಲ್ನ ಮೂರ್ತಿಯನ್ನು ಕೂಡ ಜೋಡಿಸಿಕೊಂಡು ಎರಡೆರಡು ಸ್ತಬ್ಧ ಚಿತ್ರದ ಹೆಚ್ಚುವರಿ ಹೊರೆಗಳು ಬಂದರೂ ಕೂಡ ಯಾವ ಐದು ಲಕ್ಷ ನಾವು ಗುರಿಯನ್ನು ಇಟ್ಕೊಂಡಿದ್ವಿ ಅದರಲ್ಲಿ ಯಾವುದೇ ರೀತಿಯಲ್ಲಿ ನಮಗೆ ಕೊರತೆ ಉಂಟಾಗಲಿಲ್ಲ. ಎಲ್ಲರೂ ನಮ್ಮ ಜೊತೆ ಇವತ್ತು ಕೈ ಜೋಡಿಸಿಕೊಳ್ತಾ ಇದ್ದಾರೆ. ಹಾಗಾಗಿ ಕಾರ್ಯಕ್ರಮ ಯಶಸ್ವಿಯಾಗಿ ಕಳೆದ ಹನ್ನೊಂದು ವರ್ಷದಿಂದ ನಡೀತಾ ಬರ್ತದೆ ಅಂತ ಹೇಳಲಿಕ್ಕೆ ನಾನು ಬಹಳಷ್ಟು ಸಂತೋಷವನ್ನು ಪಡ್ತೇನೆ. ನಾನು ಈ ಸರಿಯ ಜೊತೆಯಲ್ಲಿ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಳ್ಳಲಿಕ್ಕಿರುವವರು ಶ್ರೀಯುತ ಕರ್ನಲ್ ರಾಜೇಶ್ ಹೊಳ್ಳ, ಸೇನಾ ಮೆಡಲ್ ಪುರಸ್ಕೃತರು, ನಿವೃತ್ತ ಭಾರತೀಯ ಭೂಸೇನೆಯ ಅಧಿಕಾರಿ ಕೂಡ ಹೌದವರು. ಅವರು ನಮ್ಮ ಜೊತೆ ಈ ಕಾರ್ಯಕ್ರಮದಲ್ಲಿ ಜೋಡಿಸಿಕೊಳ್ಳಲಿಕ್ಕಿದ್ದಾರೆ. ಮುಖ್ಯ ಅತಿಥಿಗಳಾಗಿ ಮಾಜಿ ಜಿಲ್ಲಾ ಉಸ್ತುವಾರಿ ಸಚಿವರು ಹೌದವರು, ಇಲ್ಲಿನ ಶಾಸಕರು ಹೌದವರು, ಶ್ರೀಯುತ ಕೃಷ್ಣ ಜೆ ಪಾಲೇಮಾರ್ ಅವರು ಅತಿಥಿಯಾಗಿ ನಮ್ಮ ಜೊತೆಯಲ್ಲಿರ್ತಾರೆ. ಇನ್ನೊಬ್ಬರು ಶ್ರೀಯುತ ಸಂತೋಷ್ ಪೈ ಅವರು, ಸೀನಿಯರ್ ಮ್ಯಾನೇಜರ್, ಅದರ ಜೊತೆಯಲ್ಲಿ ಎಚ್ ಎ ಮತ್ತು ಪಿ ಆರ್ ಅವರು B S F India Limited ಸಂಸ್ಥೆಯಲ್ಲಿ ಅವರಿಬ್ಬರು ವೇದಿಕೆಯಲ್ಲಿ ಅತಿಥಿಗಳಾಗಿರ್ತಾರೆ. ಅದರ ಜೊತೆ ಜೊತೆಯಲ್ಲಿ ಅದರ ಜೊತೆ ಜೊತೆಯಲ್ಲಿ ಯಾವ ಒಂದು ಸಂಘ ಸಂಸ್ಥೆಗಳು ನಮ್ಮ ಜೊತೆ ಪ್ರಾಂಜಲ್ನ ಪುತ್ಥಳಿ ಜೋಡಿಸ್ಲಿಕ್ಕೆ ಅಲ್ಲಿ ಸುರತ್ಕಲ್ ಇಡಬೇಕು ಅಂತ ಹೇಳಿಕೊಂಡು ಬೇಡಿಕೆಯನ್ನು ಕೊಟ್ಟಿದ್ರು, ಅವರೆಲ್ಲರನ್ನು ನಾಳೆ ದಿನ ಕಾರ್ಯಕ್ರಮದಲ್ಲಿ ವೇದಿಕೆಯಲ್ಲಿ ಜೋಡಿಸಿಕೊಳ್ಳಬೇಕು ಅನ್ನುವಂಥ ಯೋಚನೆ ಇದೆ. ಕಾರ್ಗಿಲ್ ವಿಜಯ ದಿವಸ ಜೊತೆ ಜೊತೆಯಲ್ಲಿ ಈ ಸರಿಯ ಕಾರ್ಯಕ್ರಮ ಸುರತ್ಕಲ್ ಜಂಕ್ಷನ್ ನಲ್ಲಿ ನಮ್ಗೆ ಇಲ್ಲಿ ತನಕ ಬಂದಿರೋ ಯಾವುದೇ ಹೆಸರಿನ ಬಗ್ಗೆ ಯಾವುದೇ ತಕರಾರಿಲ್ಲ.
ಅನೇಕ ಇದರ ಬಗ್ಗೆ ಗೌರವ ಇದೆ, ಬಹಳಷ್ಟು ಗೌರವ ಇದೆ. ಈ ದೇಶಕ್ಕೋಸ್ಕರ, ಈ ಸಮಾಜಕ್ಕೋಸ್ಕರ ಬೇರೆ ಬೇರೆ ರೀತಿಯಲ್ಲಿ ಕೊಡುಗೆಯನ್ನು ಕೊಟ್ಟವರು. ಹಾಗಾಗಿ ಅವರ ಯಾರದೇ ಬಗ್ಗೆ ಯಾವುದೇ ನಮಗೆ ಭಿನ್ನಾಭಿಪ್ರಾಯ ಇಲ್ಲ. ಆದರೆ ಸುರತ್ಕಲ್ನ ಇತಿಹಾಸದಲ್ಲಿ ನಾವು ಹೇಳಲಿಕ್ಕೆ ಬಯಸುವಂಥದ್ದು ಏನು ಅಂತ ಕೇಳಿದ್ರೆ, ಸುರತ್ಕಲ್ನ ಇತಿಹಾಸದಲ್ಲಿ ದೇಶಕ್ಕೋಸ್ಕರ ಬಲಿದಾನ ಆದ ವ್ಯಕ್ತಿ ಅಂತ ಹೇಳಿಕೊಂಡು ಯಾರಾದ್ರೂ ಇದ್ರೆ ಅದು ಪ್ರಪ್ರಥಮ ಮಾತ್ರ ಅಲ್ಲ, ಒಬ್ಬನೇ ಒಬ್ಬ ವ್ಯಕ್ತಿ ಇರುವಂತದ್ದು ಎಂ ವಿ ಪ್ರಾಂಜಲ್. ಅದು ಎಂ ವಿ ಪ್ರಾಂಜಲ್. ಹುಟ್ಟೂರಿನ ಗೌರವ ಅವನಿಗೆ ಸಿಗಲೇಬೇಕು ಮತ್ತು ಅವನ ಬಲಿದಾನದ ವ್ಯರ್ಥ ಕೂಡ ಆಗಬಾರದು. ಅದರ ಜೊತೆಯಲ್ಲಿ ನೂರಾರು ಸಾವಿರಾರು ಯುವಕರಿಗೆ ಇದು ಪ್ರೇರಣೆಯೂ ಆಗಬೇಕು. ಇದು ಎಲ್ಲವೂ ಆಗಬೇಕಿದ್ರೆ ಇದ್ದ ಒಬ್ಬನೇ ಒಬ್ಬ ಮಗನನ್ನು ಕಳ್ಕೊಂಡ ಹೆತ್ತವರಿಗೆ ಅವರಿಗೆ ಸಮಾಧಾನ ಆಗಬೇಕಿದ್ರು ಕೂಡ ಅವರಿಗೆ ಮಗನ ಬಲಿದಾನ ಇದು ವ್ಯರ್ಥ ಆಗಲಿಲ್ಲ, ಮಗನನ್ನು ಸಮಾಜ ನೆನಪಿಟ್ಕೊಂಡಿದೆ ಅನ್ನೋದು ಆಗಬೇಕಿದ್ರು ಕೂಡ ಸುರತ್ಕಲ್ನಲ್ಲಿ ಪ್ರಾಂಜಲ್ನ ಪುತ್ಥಳಿ ಸ್ಥಾಪನೆ ಆಗಬೇಕು. ಸುರತ್ಕಲ್ನಲ್ಲಿ ಪುತ್ಥಳಿ ಸ್ಥಾಪನೆ ಮಾಡದೆ ಬೇರೆ ನೂರು ಕಡೆ ನೀವು ಸ್ಥಾಪನೆ ಮಾಡಿದ್ರು ಕೂಡ ಅದಕ್ಕೆ ಬೆಲೆ ಇರುವುದಿಲ್ಲ. ಹುಟ್ಟೂರಿನಲ್ಲಿ ಇಲ್ಲದೆ ಬೇರೆ ಕಡೆ ಸ್ಥಾಪನೆ ಅದಕ್ಕೆ ಬೆಲೆ ಇರುವುದಿಲ್ಲ. ಮೊನ್ನೆ ವೈಯಕ್ತಿಕವಾಗಿ ಮಾತನಾಡಬೇಕಿದ್ರು ಕೂಡ ಅವನ ಹೆತ್ತವರು ಅದೇ ಭಾವನೆಗಳನ್ನು ಹಂಚಿಕೊಂಡ್ರು. ಕಾರ್ಯಕ್ರಮದ ಬಗ್ಗೆ ಕೂಡ ಬಹಳಷ್ಟು ಸಂತೋಷವನ್ನು ಪಟ್ಕೊಂಡು, ನಾವು ಯಾವ ಬೇಡಿಕೆ ಇದೆ ಅಂತ ಹೇಳಿದಾಗ ಬಹಳಷ್ಟು ಆನಂದ ಪಟ್ಕೊಂಡು ನಮ್ಮ ಮಗನ ಅದನ್ನೇ ಅವರ ಮಾತಲ್ಲಿ ಹೇಳಿದ್ರು. ಯಾವಾಗ ಹೆತ್ತವರಿಗೆ ಆ ಒಂದು ಕಳ್ಕೊಂಡ ದುಃಖವನ್ನು ಸಹಿಸುವ ಶಕ್ತಿ ಬರ್ತದೆ ಅಂತ ಕೇಳಿದ್ರೆ, ಯಾವಾಗ ಅವನನ್ನು ಸಮಾಜ ಗೌರವಿಸ್ತದೆ, ಅವನ ಬಲಿದಾನ ಇದು ವ್ಯರ್ಥ ಆಗ್ಲಿಲ್ಲ ಅನ್ನುವಂಥ ಭಾವನೆ ಇದು ಬರ್ತದೆ, ಆವಾಗ ನಮಗೂ ಒಂದು ಸಾರ್ಥಕತೆ ಬರ್ತದೆ. ಸುರತ್ಕಲ್ನಲ್ಲಿ ಇದ್ರೆ ಅದು ಬಹಳ ಖುಷಿ ಅನ್ನೋ ಮಾತನ್ನು ಹೇಳಿದ್ರು. ಹಾಗಾಗಿ ಯಾರೆಲ್ಲ ನಮ್ಮ ಜೊತೆ ಜೋಡಿಕೊಂಡಿದ್ದಾರೆ ಅವರನ್ನು ಈ ಸರಿ ಅದಕ್ಕೋಸ್ಕರವೇ ಪ್ರಾಂಜಲ್ನ ಹೆಸರಿನಲ್ಲೇ ವೇದಿಕೆಯನ್ನು ಸುರತ್ಕಲ್ ಜಂಕ್ಷನ್ ನಲ್ಲಿ ಕರ್ನಾಟಕ ಸೇವರದ ವೇದಿಕೆಯಲ್ಲಿ ಕಾರ್ಯಕ್ರಮ ಆಗ್ತಾ ಇತ್ತು. ಈ ಸರಿ ಸ್ವಲ್ಪ ಬದಲಾವಣೆ ಮಾಡಿಕೊಂಡು ಸುರತ್ಕಲ್ ಜಂಕ್ಷನ್ ನಲ್ಲಿ ಹುತಾತ್ಮ ಕ್ಯಾಪ್ಟನ್ ಎಂ ವಿ ಪ್ರಾಂಜಲ್ ಶೌರ್ಯಚಕ್ರ ವೇದಿಕೆ, ಆ ವೇದಿಕೆ ನಿರ್ಮಾಣ ಮಾಡಿಕೊಂಡು ಯಾರೆಲ್ಲ ಬೇಡಿಕೆಗೆ ನಮ್ಮ ಜೊತೆ ಸಹಕಾರ ಅವರೆಲ್ಲರನ್ನು ವೇದಿಕೆಯಲ್ಲಿ ನಮ್ಮ ಜೊತೆ ಜೋಡಿಸಿಕೊಂಡು ಈ ಸರಿಯ ಕಾರ್ಯಕ್ರಮ ನಡೆಯಲಿಕ್ಕಿದೆ. ವಿಶೇಷವಾಗಿ ಅದೇ ಈ ಕಾರಣಕ್ಕೋಸ್ಕರ ಕಾರ್ಯಕ್ರಮ ಮುಗ್ದ ನಂತರ, ಕಾರ್ಯಕ್ರಮದ ನಂತರ ಒಂದಷ್ಟು ದಿವಸಗಳಲ್ಲಿ ಎಲ್ಲ ಸಂಘ ಸಂಸ್ಥೆಗಳು ಇನ್ನೊಂದಷ್ಟು ಸಂಘ ಸಂಸ್ಥೆಗಳನ್ನು ಜೊತೆಗೂಡಿಸಿಕೊಂಡು ಮತ್ತೊಂದು ಸರಿ ಮಾನ್ಯ ಮೇಯರ್ ಅವರಿಗೆ, ಅದರ ಜೊತೆಯಲ್ಲಿ ಉಸ್ತುವಾರಿ ಸಚಿವರಿಗೆ ಎಲ್ಲರನ್ನೂ ಭೇಟಿಯಾಗಿ ಅವರಿಗೆ ಬೇಡಿಕೆಯನ್ನು ಇಡುವಂತಹ ಕೆಲಸವನ್ನು ಮತ್ತೆ ಮಾಡುವವರಿದ್ದೇವೆ ನಾವು.
ಶ್ಲಾಘನೀಯ ಕೆಲಸಗಳನ್ನ, ಪ್ರಾಮಾಣಿಕ ಕೆಲಸಗಳನ್ನ ಮಾಡ್ತಾ ಬಂದಿದೆ. ಅದಕ್ಕೆ ನಾನೊಬ್ಬ ಮಾಜಿ ಸೈನಿಕರ ಸಂಘದ ಅಧ್ಯಕ್ಷನ ನೆಲೆಯಲ್ಲಿ ನಾನು ಅವರನ್ನು ಅಭಿನಂದಿಸ್ತೇನೆ. ಅಲ್ಲದೆ ಕಳೆದ ಎರಡು ಮೂರು ವರ್ಷಗಳಿಂದ ನಾವು ಯಾವತ್ತು ನಮಗೆ ಕಾರ್ಗಿಲ್ನಲ್ಲಿ ವಿಜಯ ದಿವ್ ದೊರಕಿತು, ಆವತ್ತಿನಿಂದ ನಾವು ಕಾರ್ಗಿಲ್ ವಿಜಯ ದಿವಸವನ್ನ ಯುದ್ಧ ಸ್ಮಾರಕದಲ್ಲಿ ಮಾಡ್ತಾ ಬರ್ತಾ ಇದ್ದೇವೆ. ಅದಕ್ಕೆ ಕಳೆದ ಎರಡು ಮೂರು ವರ್ಷಗಳಿಂದ ರಾಷ್ಟ್ರಭಕ್ತ ನಾಗರಿಕ ವೇದಿಕೆ ಸಹ ನಮ್ಮ ಜೊತೆ ಕೈ ಜೋಡಿಸಿಕೊಂಡಿದೆ ಕೈ ಜೋಡಿಸಿಕೊಂಡು ಅದನ್ನು ಇನ್ನಷ್ಟು ಅದ್ಧೂರಿಯಾಗಿ ನಾವು ಆ ಕಾರ್ಗಿಲ್ ವಿಜಯ ದಿವಸವನ್ನು ಆಚರಿಸುವ ನಿಟ್ಟಿನಲ್ಲಿ ನಮಗೆ ತುಂಬಾ ಸಹಕಾರವನ್ನು ಕೊಡ್ತಾ ಇದ್ದಾರೆ. ಒಂದಷ್ಟು ಸೈನಿಕ ಸಂಕಷ್ಟದಲ್ಲಿರುವಂತಹ ಸೈನಿಕ ಪರಿವಾರಗಳಿಗೆ ಸೈನಿಕ ನಿಧಿಯನ್ನು ನೀಡುವ ಮೂಲಕ ಅವರಿಗೊಂದು ಸಾಂತ್ವನ ಹೇಳುವಂತಹ ಪ್ರಯತ್ನವನ್ನು ಸಹ ಅವರು ಮಾಡ್ತಾ ಇದ್ದಾರೆ. ಅದಲ್ಲದೆ ಇತ್ತೀಚೆಗೆ ನಡೆದಂತಹ ಒಂದು ದ್ವಿಚಕ್ರ ವಾಹನ ಜಾಥಾ ಏನಿದೆ, ಅದು ಸುರತ್ಕಲ್ಲಿನಿಂದ ಮಂಗಳೂರಿನ ಯುದ್ಧ ಸ್ಮಾರಕದವರೆಗೆ ಯಶಸ್ವಿ ಯಶಸ್ವಿಯಾಗಿ ಶಿಸ್ತುಬದ್ಧವಾಗಿ ಮಳೆಯನ್ನು ಲೆಕ್ಕಿಸದೆ ತುಂಬಾ ಚೆನ್ನಾಗಿ ಮೂಡಿ ಬಂದಿದೆ ಎಂಬ ಒಂದು ಶ್ಲಾಘನೀಯ ಮಾತುಗಳು ಸೈನಿಕ ವಲಯಗಳಿಂದ ನಮಗೆ ಕೇಳಿ ಬರ್ತಾ ಇದೆ. ಇಂಥ ಕಾರ್ಯಕ್ರಮಗಳನ್ನು ನಿರಂತರವಾಗಿ ಮಾಡ್ತಾ ಇದ್ದೇವೆ. ನಾಡಿದ್ದು ಇಪ್ಪತ್ತಾರನೇ ತಾರೀಕಿಗೆ ನಮ್ಮ ಕಾರ್ಗಿಲ್ ಯುದ್ಧ ನಡೆದು ಇಪ್ಪತ್ತೈದು ವರ್ಷ ಆಗ್ತದೆ. ಆ ದಿನ ಸಹ ಸ ನಮ್ಮ ರಾಷ್ಟ್ರಭಕ್ತ ನಾಗರಿಕ ವೇದಿಕೆ ನಮ್ಮ ಜೊತೆ ಕೈ ಜೋಡಿಸ್ತದೆ. ಇದರ ಹೊರತಾಗಿ Nitte group of institutions, Shreesha foundation, Shreesha cooperative credit cooperative society, Rotary clubs, Lion club, Lions club ಮತ್ತೆ ಫಿಟಿಸ್ತಾನ್ ಫಿಟಿಸ್ತಾನ್ ಇಂಡಿಯಾ ಅಂದ್ರೆ ಅದು ಡಾಕ್ಟರ್ ಮೇಜರ್ ಡಾಕ್ಟರ್ ಸುರೇಂದ್ರ ಪುನಿಯಾ ಅವರು ಹುಟ್ಟು ಹಾಕಿದಂತ ರಾಷ್ಟ್ರ ಮಟ್ಟದ ಒಂದು ಸಂಘಟನೆ. ಅದರ ಮಂಗಳೂರಿನ ಘಟಕ ಸಹ ನಮ್ಮ ಜೊತೆ ಕೈ ಜೋಡಿಸ್ಲಿಕ್ಕಿದ್ದಾರೆ. ಇವೆಲ್ಲರ ಇವೆಲ್ಲರೂ ಇತ್ತೀಚಿನ ದಿನಗಳಲ್ಲಿ ಮೆಡಿಕಲ್ ಅಸೋಸಿಯೇಷನ್ ಆಫ್ ಇಂಡಿಯಾ ಅವರು ಸಹ ನಮ್ಮ ಜೊತೆ ಕೈ ಜೋಡಿಸುವ ಒಂದು ಭರವಸೆಯನ್ನು ಕೊಟ್ಟಿದ್ದಾರೆ. ಹೀಗಾಗಿ ಒಂದು ಅದ್ಧೂರಿಯ ಕಾರ್ಯಕ್ರಮ ಆಗ್ತದೆ. ಇದಕ್ಕೆ ನಾವು ರಾಷ್ಟ್ರಭಕ್ತ ನಾಗರಿಕ ವೇದಿಕೆ ಪ್ರಪ್ರಥಮವಾಗಿ ಬಂದಂತ ಒಂದು ಸಂಘಟನೆ ನಮ್ಮ ಜೊತೆ ಕೈ ಜೋಡಿಸಲಿಕ್ಕೆ ಅವರಿಗೆ ನಾನು ಧನ್ಯವಾದಗಳನ್ನು ಹೇಳ್ತೇನೆ. ಅಲ್ಲದೆ ಈ ಎಲ್ಲ ಕಾರ್ಯಕ್ರಮಗಳಲ್ಲಿ ಹೆಚ್ಚೆಚ್ಚು ಜನರು ಭಾಗಿಯಾಗುವ ಹಾಗೆ ನಿಮ್ಮೆಲ್ಲರ ಸಹಕಾರವನ್ನು ಕೋರ್ತಾ ಇದ್ದೇನೆ.